ಜಿಂದಾಬಾದ್ ಜಿಂದಾಬಾದ್ ಡಿವೈಎಫ್ಐ ಜಿಂದಾಬಾದ್. ಭಾರತ ದೇಶದ ಇತಿಹಾಸದಲ್ಲಿ ಇಂಕ್ವಿಲಾಬ್ ಜಿಂದಾಬಾದ್, ಇಂಕ್ವಿಲಾಬ್ ಜಿಂದಾಬಾದ್. ಪೊಲೀಸ್ ಕಮಿಷನರ್ ಹಟಾವೋ, ಮಂಗಳೂರು ನಗರವ ಬಚಾವೋ. ಅಲ್ಲೋ ಮಿಸ್ಟರ್ ಅಗ್ರವಾಲರೇ, ಹೋರಾಟ ನಿಮ್ಮಯ ಭಿಕ್ಷೆ ಅಲ್ಲ, ನಿಮ್ಮಯ ಗೊಡ್ಡು ಬೆದರಿಕೆಗಳಿಗೆ, ನಿಮ್ಮಯ ಗೊಡ್ಡು ಬೆದರಿಕೆಗಳಿಗೆ. ಅಲ್ಲ ಮಿಸ್ಟರ್ ಡಿಸಿಪಿ, ಅಲ್ಲ ಮಿಸ್ಟರ್ ಡಿಸಿಪಿ, ನಿಮ್ಮಯ ಶೋಕಿ ಲಾಲಸೆಗಳನ್ನು, ನಿಮ್ಮಯ ಶೋಕಿ ಲಾಲಸೆಗಳನ್ನು, ನಿಮ್ಮಯ ಶೋಕಿ ಲಾಲಸೆಗಳನ್ನು, ನಿಮ್ಮಯ ಶೋಕಿ ಲಾಲಸೆಗಳನ್ನು, ನಮ್ಮ ಪೊಲೀಸ್ ರಾಜ್ಯದ ಲಕ್ಷಣಗಳನ್ನು, ಪೊಲೀಸ್ ರಾಜ್ಯದ ಲಕ್ಷಣಗಳನ್ನು, ಪೊಲೀಸ್ ರಾಜ್ಯದ ಲಕ್ಷಣಗಳನ್ನು, ಪೊಲೀಸ್ ರಾಜ್ಯದ ಲಕ್ಷಣಗಳನ್ನು ಪ್ರಜಾಪ್ರಭುತ್ವದಿ ತೋರಿಸಬೇಡಿ, ಪ್ರಜಾಪ್ರಭುತ್ವದಿ ತೋರಿಸಬೇಡಿ. ಹೋರಾಟವನ್ನು ಕಡೆಗಣಿಸುತ್ತಿರುವ ಯುಟಿ ಖಾದರ್ಗೆ ಧಿಕ್ಕಾರ, ರಾಜ್ಯ ಸರ್ಕಾರಕ್ಕೆ ಧಿಕ್ಕಾರ. ಸಿಸ್ಟರ್ ಖಾದರ್ ಅವರೇ, ನಿಮ್ಮಯ ಜಿಲ್ಲೆಯ ಸಮಸ್ಯೆಗಳನ್ನು ಬಗೆಹರಿಸಲು ಯಾಕಾಗಿಲ್ಲ? ವಾಚಾಳಿಯಂತೆ ಮಾತನಾಡುವ, ವಾಚಾಳಿಯಂತೆ ಮಾತನಾಡುವ ಚಳುವಳಿಯನ್ನು ಹೀಯಾಳಿಸುತ್ತಿರುವ ಯುಟಿ ಖಾದರ್ಗೆ ಧಿಕ್ಕಾರ. ಯುಟಿ ನಮ್ಮಯ ಮೇಲಿನ ಕೇಸುಗಳೆಷ್ಟು? ಜನ ಜನತೆಯ ಹಕ್ಕನ್ನು ಕೇಳಲು ಹೊರಟರೆ ಕಾನೂನು ಕ್ರಮವೇ ಉತ್ತರವಾದರೆ ನಿಲ್ಲದು ನಮ್ಮಯ ಹೋರಾಟ, ನಿಲ್ಲದು ನಮ್ಮಯ ಹೋರಾಟ. ಎಚ್ಚರವಿರಲಿ, ಡಿಸಿಪಿ ಅವರೇ ಎಚ್ಚರವಿರಲಿ. ಇಂಕ್ವಿಲಾಬ್ ಜಿಂದಾಬಾದ್, ಡಿವೈಎಫ್ಐ ಜಿಂದಾಬಾದ್. ಜಿಲ್ಲೆ ಅಭಿವೃದ್ಧಿ ಸುಸ್ತಿಗಾಗಿ ಕಮಿಷನರ್ ಅಗ್ರವಾಲ್ ಬೇಕಾಗಿಲ್ಲ, ಕಮಿಷನರ್ ಅಗ್ರವಾಲ್ ಬೇಕಾಗಿಲ್ಲ. Go back, go back, go back, go back. Commissioner Agrawal go back. Inquilab Mangaluru ಬಚಾವೋ, commissioner ಹಟಾವೋ, ಸಂವಿಧಾನ ಬಚಾವೋ. ಜನಪರವಾದ ಹೋರಾಟಗಳಿಗೆ ಅನುಮತಿಯನ್ನು ನಿರಾಕರಿಸಿ ಹೋರಾಟವನ್ನು ಹತ್ತಿಕ್ಕುತ್ತಿರುವ ಪ್ರಜಾತ ಪ್ರಜಾಪ್ರಭುತ್ವ ದಮನಿಸುತ್ತಿರುವ ಅಗ್ರವಾಲ್ಗೆ ಧಿಕ್ಕಾರ, ಪೊಲೀಸ್ ಕಮಿಷನರ್ಗೆ ಧಿಕ್ಕಾರ, ಡಿಸಿಪಿ ಅವರಿಗೆ ಧಿಕ್ಕಾರ. ಅಲ್ಲ, ಹೋರಾಟಗಾರರು ರೌಡಿಗಳಲ್ಲ, ಹೋರಾಟಗಾರರು ರೌಡಿಗಳಲ್ಲ, ಹೋರಾಟವೆಂದರೆ ಇವೆಂಟ್ಗಳಲ್ಲ, ಹೋರಾಟವೆಂದರೆ ಇವೆಂಟ್ಗಳಲ್ಲ. ಪೊಲೀಸ್ ಎಂಬ ಮೂರಕ್ಷರದಿ ಇರಬೇಕಾದ ಗುಣಗಳ ಬಿಟ್ಟು, ಪೊಲೀಸ್ ಎಂಬ ಮೂರಕ್ಷರದಿ ಇರಬೇಕಾದ ಗುಣಗಳ ಬಿಟ್ಟು ಸಂಘಿಗಳಂತೆ ವರ್ತಿಸಬೇಡಿ, ಸಂಘಿಗಳಂತೆ ವರ್ತಿಸಬೇಡಿ. ಕಾಕಿ ಕಾನೂನಿಗೆ ಬೆಲೆ ಕೊಡುವೆವು ನಾವು. ಕಾಕಿ ಒಳಗೆ ಸಂಘಿಗಳಾದರೆ, ಕಾಕಿ ಒಳಗೆ ಸಂಘಿಗಳಾದರೆ ನೀವು ನಮಗೆ ಲೆಕ್ಕವೇ ಅಲ್ಲ. ನೀವು ಡಿವೈಎಫ್ಐ ಜಿಂದಾಬಾದ್. Hello mister Siddaramaiah, hello mister Siddaramaiah. Sanghi commissioner ಕ್ರಮವನ್ನು ಕೈಗೊಳ್ಳಿ, ಕೂಡಲೇ ಕ್ರಮವನ್ನು ಕೈಗೊಳ್ಳಿ. ಇಲ್ಲವೆಂದರೆ ಉತ್ತರವಾದರೆ, ಇಲ್ಲವೆಂದೇ ಉತ್ತರವಾದರೆ ಕಪ್ಪು ಬಾವುಟವ ತೋರಿಸಲಿರುವೆವು, ಕಪ್ಪು ಬಾವುಟವ ತೋರಿಸಲಿರುವೆವು, ಮಂಗಳೂರು ನಗರದಿ ತೋರಿಸಲಿರುವೆವು. ಇಂಕ್ವಿಲಾಬ್ ಜಿಂದಾಬಾದ್, ಡಿವೈಎಫ್ಐ ಜಿಂದಾಬಾದ್. ಹೆದರೋದಿಲ್ಲ, ಹೆದರೋದಿಲ್ಲ, ಪೊಲೀಸ್ ಕೇಸಿಗೆ ಹೆದರೋದಿಲ್ಲ. ಕೇಸುಗಳ ಮೇಲೆ ಕೇಸುಗಳ ಹಾಕಿ ಎಂದು ನಿಲ್ಲದು ನೋಡಿ, ಅಗ್ರವಾಲರೇ ನಿಲ್ಲದು ನೋಡಿ. ಇಂಕ್ವಿಲಾಬ್ ಜಿಂದಾಬಾದ್, ಡಿವೈಎಫ್ಐ ಜಿಂದಾಬಾದ್.
ಹಟಾವೋ ಹಟಾವೋ ಕಮಿಷನರ್ ಕಮಿಷನರ್ ಅಗರ್ವಾಲ್ ಹಟಾವೋ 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 ಕಮಿಷನರ್ ಅಗರ್ವಾಲ್ ಹಟಾವೋ. ಜನಪರವಾದ ಹೋರಾಟಗಳಿಗೆ ಅನುಮತಿಯನ್ನು ನಿರಾಕರಣೆ ಮಾಡಿ ಹೋರಾಟಗಳನ್ನು ಹತ್ತಿಕ್ಕುತ್ತಿರುವ ಹೋರಾಟವನ್ನು ಹತ್ತಿಕ್ಕುತ್ತಿರುವ ಪ್ರಜಾಪ್ರಭುತ್ವ ದಮನಿಸುತ್ತಿರುವ ಕಮಿಷನರ್ ಅಗರ್ವಾಲ್ ಬೇಡವೇ ಬೇಡ, ಕಮಿಷನರ್ ಅಗರ್ವಾಲ್ ಬೇಡವೇ ಬೇಡ, ಮಂಗಳೂರು ನಗರದಿ ಬೇಡವೇ ಬೇಡ. ಪೊಲೀಸ್ ಎಂಬ ಮೂರಕ್ಷರದಲ್ಲಿ ಇರಬೇಕಾದ ಗುಣಗಳ ಬಿಟ್ಟು, ಇರಬೇಕಾದ ಗುಣಗಳ ಬಿಟ್ಟು ಸಂಗಿ ಸಂಘಿಗಳಂತೆ ವರ್ತಿಸಬೇಡಿ. ಜಿಂದಾಬಾದ್, ಡಿವೈಎಫ್ಐ ಜಿಂದಾಬಾದ್.
Commissioner
Mangalore Bachao, Inquilab Zindabad.
ಹೋರಾಟಗಳನ್ನ ಹತ್ತಿಕ್ಲಿಕ್ಕಾಗಿ ಪ್ರತಿಭಟನೆಗಳಿಗೆ ಅನುಮತಿಯನ್ನು ನಿರಾಕರಣೆ ಮಾಡಿ ಪ್ರತಿಭಟನೆ ಮಾಡಿದವರನ್ನ ಶಾಂತಿಯುತವಾಗಿ ಪ್ರತಿಭಟನೆ ಮಾಡಿದವರ ಮೇಲೆ ಕೇಸುಗಳ ಮೇಲೆ ಕೇಸುಗಳನ್ನ ಹಾಕಿ ದಕ್ಷಿಣ ಕನ್ನಡ ಮಂಗಳೂರಿನಲ್ಲಿ ಯಾವುದೇ ರೀತಿಯ ಹೋರಾಟಗಳನ್ನು ಮಾಡಬಾರ್ದು, ಜನರ ಧ್ವನಿಯನ್ನ ಅಡಗಿಸುವಂತ ಉದ್ದೇಶದಿಂದ ಇಲ್ಲಿನ ಮಂಗಳೂರು ನಗರದ ಪೊಲೀಸ್ ಕಮಿಷನರ್ ಅನುಪಮ್ ಅಗರ್ವಾಲ್ ಅವರು ಪ್ರತಿ ಒಂದು ಹೋರಾಟದ ಸಂದರ್ಭದಲ್ಲೂ ಕೂಡ ಇಲ್ಲಿನ ಹೋರಾಟಗಾರರ ಮೇಲೆ ಬಹಳ ತಾತ್ಸಾರದಿಂದ ಮತ್ತು ಹೋರಾಟವನ್ನ ಬಹಳ ನಿಕೃಷ್ಟ ರೀತಿಯಲ್ಲಿ ನೋಡ್ತಕ್ಕಂಥ ಒಂದು ಮನೋಭಾವನೆ ಹೊಂದಿರತಕ್ಕಂಥ ಪೊಲೀಸ್ ಅಧಿಕಾರಿ ಅನುಪಮ್ ಅಗರ್ವಾಲ್ ಅವರನ್ನ ಮಂಗಳೂರು ನಗರದಿಂದ ವರ್ಗಾವಣೆ ಮಾಡಬೇಕು ಅಂತ ಒತ್ತಾಯ ಮಾಡಿಕೊಂಡು ಇವತ್ತು ಡಿವೈಎಫ್ಐ ದಕ್ಷಿಣ ಕನ್ನಡ ಜಿಲ್ಲಾ ಸಮಿತಿ ಇವತ್ತು ಪ್ರತಿಭಟನೆಯನ್ನ ನಾವು ಮಾಡಿದ್ದೇವೆ. ಪ್ರತಿಭಟನೆ ಮಾಡಿದ ಸಂದರ್ಭ ಮತ್ತೆ ನಮ್ಮನ್ನ ಪೊಲೀಸರು ಬಂಧನ ಮಾಡಿದ್ದಾರೆ. ಇವತ್ತು ಪೊಲೀಸರ ಈ ಬಂಧನಗಳು, ಪೊಲೀಸರ ಕೇಸುಗಳು ನಮ್ಮ ಜನಪರವಾದಂತಹ ಧ್ವನಿಯನ್ನ ಅಡಗಿಸ್ಲಿ ಅಡಗಿಸ್ಲಿಕ್ಕೆ ಖಂಡಿತವಾಗಿಯೂ ಸಾಧ್ಯ ಇಲ್ಲ. ಮಂಗಳೂರು ನಗರ ದಕ್ಷಿಣ ಕನ್ನಡ ಜಿಲ್ಲೆಯ ಹೋರಾಟದ ಇತಿಹಾಸ ಮತ್ತು ಇಲ್ಲಿನ ಹೋರಾಟಗಾರರ ಯಾವ ರೀತಿಯಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆ ಇವತ್ತು ಹೋರಾಟದ ಹೋರಾಟದಿಂದಾಗಿ ಮತ್ತು ಬೆಳೆದು ನಿಂತಿದೆ ಅನ್ನೋದನ್ನ ಇಲ್ಲಿನ ದಕ್ಷಿಣ ಕನ್ನಡ ಜಿಲ್ಲೆಗೆ ಬಂದಂಥ ಅಧಿಕಾರಿಗಳು ಮೊತ್ತ ಮೊದಲಿಗೆ ನೀವು ಅಧ್ಯಯನ ಮಾಡಬೇಕು. ದಕ್ಷಿಣ ಕನ್ನಡ ಜಿಲ್ಲೆಯ ಈ ಮಂಗಳೂರು ನಗರದಲ್ಲಿ ಪೊಲೀಸ್ ಕಮಿಷನರ್ ಆಗಿರ್ತಕ್ಕಂಥ ನಮ್ಮ ಅನುಪಮ್ ಅಗರ್ವಾಲ್ ಅವರು ಯಾವುದೇ ಸಂದರ್ಭದಲ್ಲೂ ಕೂಡ ಹೋರಾಟಗಾರರಿಗೆ ಕನಿಷ್ಠ ಗೌರವವನ್ನು ಕೊಡ್ಲಿಕ್ಕೆ ಅವರಿಗೆ ಗೊತ್ತಿಲ್ಲ. ಹೋರಾಟಗಾರರನ್ನ ಅವರು ಈವೆಂಟ್ ತರ ನೋಡ್ತಾ ಇದ್ದಾರೆ. ಹೋರಾಟಗಾರರನ್ನ ಅವರು ರೋಡಿಗಳ ರೀತಿಯಲ್ಲಿ ಅವರು ಆ, ನೋಡುವಂತ ಒಂದು ಮನೋಭಾವನೆ ಇವತ್ತು ಇದನ್ನು ಒಪ್ತಕ್ಕಂಥ ಪ್ರಶ್ನೆ ಇಲ್ಲ. ಅನುಪಮ್ ಅಗರ್ವಾಲ್ ಅವರು ಮಂಗಳೂರು ನಗರಕ್ಕೆ, ಮಂಗಳೂರು ನಗರದ ಜನರ ಧ್ವನಿಯನ್ನು ಅಡಗಿಸ್ತಕ್ಕಂಥ ಅಧಿಕಾರಿ ಮಂಗಳೂರು ನಗರಕ್ಕೆ ಬೇಕಾಗಿಲ್ಲ. ಅವರು ಇಲ್ಲಿಂದ ಕೂಡಲೇ ಎತ್ತಂಗಡಿ ಮಾಡಬೇಕು ಅಂತ ಒತ್ತಾಯ ಮಾಡಿಕೊಂಡು ನಾವು ನಿರಂತರವಾದ ಹೋರಾಟವನ್ನ ಮಾಡ್ತೀವಿ. ಇವತ್ತು ಹೋರಾಟ ಆರಂಭ ಮಾಡಿದ್ದೇವೆ. ಮುಂದಿನ ವಾರ ಮಂಗಳೂರು ನಗರಕ್ಕೆ ಮಾನ್ಯ ಸಿದ್ದರಾಮಯ್ಯ ಮುಖ್ಯಮಂತ್ರಿಯವರು ಬರ್ಲಿಕ್ಕಿದ್ದಾರೆ. ಅವರು ಬರುವಂತ ಸಂದರ್ಭದಲ್ಲಿ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇವೆ. ಅವ್ರು ಬರುವಂತ ಸಂದರ್ಭದಲ್ಲಿ ಮಂಗಳೂರು ನಗರದ ಪೊಲೀಸ್ ಕಮಿಷನರ್ ಅವರನ್ನ ಬದಲಾವಣೆ ಮಾಡದಿದ್ರೆ, ವರ್ಗಾವಣೆ ಮಾಡದಿದ್ರೆ ನಾವು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಕೂಡ ಕಪ್ಪು ಬಾವುಟವನ್ನು ಪ್ರದರ್ಶನ ಮಾಡಿ ಹೋರಾಟವನ್ನ ಮಾಡ್ತೀವಿ. ಈ ಮೂಲಕ ಈ ಜನಪರವಾದ ಧ್ವನಿಯನ್ನ ಇಲ್ಲಿ ಉಳಿಸಲಿಕ್ಕೆ ನಾವು ಪ್ರಯತ್ನವನ್ನ ಮಾಡ್ತೀವಿ. ಇವತ್ತು ಬೆಳಿಗ್ಗೆ ಯು ಟಿ ಖಾದರ್ ಅವರು ಪತ್ರಿಕಾ ಪತ್ರಕರ್ತರ ಪ್ರಶ್ನೆಗೆ ಉತ್ತರವನ್ನ ಕೊಡ್ತಾ ಹೇಳ್ತಾ ಇದ್ದರು, ಪೊಲೀಸರ ಹೇಳಿದ ಜಾಗದಲ್ಲಿ ಪ್ರತಿಭಟನೆ ಮಾಡಬೇಕು, ಪೊಲೀಸರು ಹೇಳಿದ ಜಾಗದಲ್ಲಿ ಪ್ರತಿಭಟನೆ ಮಾಡುವಂಥದ್ದು ಈ ಒಂದು ಕಾನೂನನ್ನ ತಿಳಿದಿರ್ತಕ್ಕಂಥ ಒಂದು ಸ್ವತಃ ವಕೀಲರಾಗಿರ್ತಕ್ಕಂಥ ಮಾನ್ಯ ಯು ಟಿ ಖಾದರ್ ಅವರು, ನೀವು ಸಭಾಪತಿಗಳಾಗಿದ್ದೀರಿ. ಜನಪರವಾದಂತಹ ಧ್ವನಿಗಳಿಗೆ, ಜನರ ಆಶೋತ್ತರಗಳಿಗೆ ಇವತ್ತು ಸಭಾಪತಿಯಾಗಿದ್ದು ಎಡಬದಿಯಲ್ಲಿ ಕೂರ್ತಕ್ಕಂಥ ಪ್ರತಿಪಕ್ಷ ಅಂದ್ರೆ ಜನರ ಧ್ವನಿಯನ್ನ ಎಬ್ಬಿಸ್ತಕ್ಕಂಥವರ ಪರವಾಗಿ ನೀವು ನಿಲ್ಬೇಕು. ಇವತ್ತು ನೀವು ಸದನದಲ್ಲಿ ಯಾವ ರೀತಿಯಲ್ಲಿ ಜನಪರವಾದ ಧ್ವನಿಗಳಿಗೆ ನೀವು ಅವಕಾಶವನ್ನು ಕೊಡ್ತೀರ ಅನ್ನುವಂಥ ಸಂದೇಹ ಹುಟ್ಟುತ್ತಾ ಇದೆ. ಬೀದಿಯಲ್ಲಿ ನಿಂತು ಹೋರಾಟ ಮಾಡುವವರಿಗೆ ಅವಕಾಶ ಇಲ್ಲ, ನೀವು ಸದನದೊಳಗಡೆ ಮಾತಾಡಲಿಕ್ಕೆ ನೀವು ಬಿಡ್ತೀರಾ? ನಿಮ್ಮ ಸಭಾಪತಿ ಹುದ್ದೆ ಘನತೆಗೆ ನೀವು ಅಗೌರವ ತರ್ತಾ ಇದ್ದೀರಿ, ಕಳಂಕ ತರ್ತಾ ಇದ್ದೀರಿ. ಸಭಾಪತಿಯಾಗಿ ಇವತ್ತು ಜನರ ಪರವಾದಂತಹ ಧ್ವನಿಗಳಿಗೆ, ಜನರ ಪರವಾಗಿ ಹೋರಾಟ ಮಾಡ್ತಕ್ಕಂಥವರನ್ನ ನೀವು ಪೊಲೀಸರ ಪರವಾಗಿ ಪೊಲೀಸ್ ರಾಜ್ ನಿರ್ಮಾಣ ಮಾಡಲಿಕ್ಕೆ ನೀವು ಸಹಕಾರ ಮಾಡ್ತಾ ಇದ್ದೀರಿ ಅಂತಾದರೆ ನೀವು ನಿಮ್ಮನ್ನ ನಿಮ್ಮ ಮಾತುಗಳನ್ನ ನಾವು ಖಂಡಿಸ್ತೀವಿ. ನಿಮ್ಮ ವಿರುದ್ಧವೂ ಕೂಡ ನಾವು ಹೋರಾಟವನ್ನು ಮಾಡಬೇಕಾಗ್ತದೆ. ನಿಮ್ಮ ಕ್ಷೇತ್ರದಲ್ಲಿ ನೀವು ಜನಪರವಾಗಿರ್ತಕ್ಕಂಥ ಹೋರಾಟವನ್ನು ಡಿವೈಎಫ್ಐ ಅವರು ನಿರಂತರವಾಗಿ ನಾವು ಎಬ್ಬಿಸ್ತಾ ಬರ್ತಾ ಇದ್ದೇವೆ. ನಿಮ್ಮ ವೈಫಲ್ಯವನ್ನು ನಾವು ಮತ್ತೆ ಮತ್ತೆ ಎತ್ತಿ ತೋರಿಸ್ತಾ ಇದ್ದೇವೆ. ನಿಮ್ಮ ವೈಫಲ್ಯವನ್ನು ಎತ್ತಿ ತೋರಿಸಿದ ಕಾರಣಕ್ಕಾಗಿ ಇವತ್ತು ನೀವು ಕಮಿಷನರ್ ಅವರ ಪರವಾಗಿ ನೀವು ಮಾತಾಡ್ತಾ ಇದ್ದೀರಿ. ನೀವು ಚಹಾ ಇರುವಾಗ, ವಡೆ ತಿನ್ನುವಾಗ ನಿಮಗೆ ಹೋರಾಟಗಳು, ಇವತ್ತು ಜನಪರವಾದ ಧ್ವನಿ ನಿಮಗೆ ಅದು ಬಹಳ ನಿಕೃಷ್ಟ ರೀತಿಯಲ್ಲಿ ಕಾಣ್ತಾ ಇರ್ಬೋದು. ಯು ಟಿ ಖಾದರ್ ಅವರೇ, ನಿಮ್ಮ ಚುನಾವಣೆಯ ಸಂದರ್ಭದಲ್ಲೂ ಕೂಡ ನಿಮ್ಮ ಗೆಲುವಿಗಾಗಿ ಜನಪರವಾಗಿರ್ತಕ್ಕಂಥ ಜಾತ್ಯತೀತರು ಗೆಲ್ಲಬೇಕೆನ್ನುವ ಕಾರಣಕ್ಕಾಗಿ ನಿಮ್ಮ ಮತ ನಿಮ್ಮ ಚುನಾವಣೆ ಸಂದರ್ಭದಲ್ಲಿ ನಿಮ್ಮ ಪರವಾಗಿ ಕೆಲಸ ಮಾಡಿರ್ತಕ್ಕಂಥವ್ರು ನಿಮ್ಮ ವಿರುದ್ಧ ಧ್ವನಿ ಎತ್ತಲಿಕ್ಕೆ ನಿಮ್ಮ ಅನುಮತಿಯನ್ನು ಕೇಳಬೇಕಾಗಿಲ್ಲ. ಯು ಟಿ ಖಾದರ್ ಅವರೇ, ನಿಮ್ಮ ವಿರುದ್ಧ ಹೋರಾಟ, ಈ ಜನಪರವಾಗಿರ್ತಕ್ಕಂಥ ಹೋರಾಟ, ಜನರ ಆಶೋತ್ತರಗಳಿಗೆ, ಜನರ ಬೇಡಿಕೆಗಳಿಗೆ ಪೂರಕವಾಗಿರ್ತಕ್ಕಂಥ ಹೋರಾಟವನ್ನು ನಾವು ಮಾಡ್ತೀವಿ. ಈ ಜಿಲ್ಲೆಯ ರದ್ ಹೆದ್ದಾರಿಗಳಲ್ಲಿ ರಸ್ತೆಗೆ ಗುಂಡಿಗಳಿಂದ ಬಿದ್ದು ಸತ್ತಿರ್ತಕ್ಕಂಥವರ ಅವರ ಕಣ್ಣೀರ ಶಾಪ ನಿಮ್ಗೆಲ್ಲರಿಗೂ ಕೂಡ ತಟ್ಟಲಿಕ್ಕಿದೆ. ಅವರ ಪರವಾಗಿ ರಸ್ತೆ ಗುಂಡಿಗಳನ್ನು ಸರಿಪಡಿಸಿ, ರಸ್ತೆಯನ್ನು ಸರಿಪಡಿಸಿ ಅಂತ ನಾವು ಹೋರಾಟ ಮಾಡಿದರೆ ಇವತ್ತು ಪೊಲೀಸರು ಎಲ್ಲಿ ಹೋರಾಟ ಮಾಡಬೇಕು ಅಲ್ಲಿ ಮಾಡಬೇಕಂತ ಕೇಳ್ತೀರಿ. ಮಾನ್ಯ ಯು ಟಿ ಖಾದರ್ ಅವರೇ, ಮೊನ್ನೆ ಪ್ಯಾಲೆಸ್ತೀನ್ನ ಪರವಾಗಿ ನಾವು ಹೋರಾಟ ಮಾಡಿದೆವು. ಅವತ್ತು ನಾವು ಇದೇ ಕಮಿಷನರ್ ಅವರು ಮೊನ್ನೆ ಕೂಳೂರಿನಲ್ಲಿ ಮಾಡಬಾಡಿ ಅಲ್ಲಿ ಮಾಡಿದ್ದಾರೆ, ಅಲ್ಲೇ ಮಾಡಿದಾಗಲೂ ಕೂಡ ನಮ್ಮ ಮೇಲೆ ಕೇಸ್ ಹಾಕಿದ್ದೀರಿ ನೀವು. ನಿಮ್ಮ ಸರ್ಕಾರ ನಮ್ಮ ಮೇಲೆ ಕೇಸ್ ಆಗಿದೆ. ಹಾಗಾದರೆ ಇಲ್ಲಿ ಕಮಿಷನರ್ ಉದ್ದೇಶ ಇರ್ತಕ್ಕಂಥದ್ದು ಹೋರಾಟ ಎಲ್ಲಿ ಮಾಡಬೇಕನ್ನುವಂಥದ್ದಲ್ಲ, ಯಾಲಿ ಎಲ್ಲಿ ಕೂಡ ಹೋರಾಟ ಮಾಡಬಾರ್ದು ಎನ್ನುವಂಥ ತಾಕೀತನ್ನ ಇವತ್ತು ಕೇಸ್ಗಳನ್ನ ಹಾಕುವುದರ ಮೂಲಕ ನಮ್ಮ ಮೇಲೆ ಹೇಳ್ತಾ ಇದ್ದೀರಿ. ಇದನ್ನು ಒಪ್ತಕ್ಕಂಥ ಪ್ರಶ್ನೆ ಇಲ್ಲ. ಇಲ್ಲಿಂದ ಮಂಗಳೂರು ನಗರದಿಂದ ಅನುಪಮ್ ಅಗರ್ವಾಲ್ ಅವರನ್ನ ಎತ್ತಂಗಡಿ ಮಾಡಲೇಬೇಕು. ಮಾಡುವವರೆಗೆ ನಮ್ಮ ಹೋರಾಟ ಚಾಲ್ತಿಯಲ್ಲಿರ್ತದೆ. ಯು ಟಿ ಖಾದರ್ ಇರಲಿ, ಕಾಂಗ್ರೆಸ್ನ ಜಿಲ್ಲಾಧ್ಯಕ್ಷ ಹರೀಶ್ ಕುಮಾರ್ ಇರಲಿ, ನಿಮ್ಮ ಬಟ್ಟಂಗಿತನವನ್ನ, ನಿಮ್ಮ ಗುಲಾಮಗಿರಿತನವನ್ನ ಒಪ್ಪಲಿಕ್ಕೆ ಸಾಧ್ಯ ಇಲ್ಲ. ನಿಮ್ಮಲ್ಲೂ ಕೂಡ ಸಂಘಿ ಮನಸ್ಥಿತಿ ಇದೆ, ಪೊಲೀಸರಲ್ಲೂ ಕೂಡ ಸಂಘಿ ಮನಸ್ಥಿತಿ ಇದೆ. ನಿಮ್ಮ ಅಡ್ಜಸ್ಟ್ ಅಡ್ಜಸ್ಟ್ಮೆಂಟ್ ಪಾಲಿಟಿಕ್ಸ್ ಅನ್ನ ನಾವು ಸೋಲಿಸ್ತೀವಿ. ನಿಮ್ಮ ಅಡ್ಜಸ್ಟ್ಮೆಂಟ್ ಪೊಲೀಸ್ ಅಡ್ಜಸ್ಟ್ಮೆಂಟ್ ಪಾಲಿಟಿಕ್ಸ್ ಅನ್ನ ನಾವು ಖಂಡಿತವಾಗಿ ನಾವು ವಿರೋಧಿಸ್ತೀವಿ. ಇಲ್ಲಿ ಜನಪರವಾಗಿರ್ತಕ್ಕಂಥ ಒಂದು ಹೋರಾಟವನ್ನ, ಜನಪರವಾದಂಥ ಒಂದು ರಾಜಕಾರಣವನ್ನ ಬೆಳೆಸಲಿಕ್ಕೆ ಮಂಗಳೂರು ನಗರದ, ದಕ್ಷಿಣ ಕನ್ನಡ ಜಿಲ್ಲೆಯ ಯುವ ಜನರನ್ನ ನಾವು ನಾವು ಸಂಘಟಿಸ್ತೀವಿ ಅನ್ನುವಂಥ ಎಚ್ಚರಿಕೆಯನ್ನ ಈ ಮೂಲಕ ಕೊಡ್ತಾ ಇದ್ದೇವೆ.